ಇನ್ನು ಏನಾರು ಬೇಯಿಸ್ತಾ ಇದೆಯೇ? ಏ, ಜಾಸ್ತಿ ಬೇಯಿಸ್ಬೇಡ, ಒಳೆ ಮೀನು ಚೆನ್ನಾಗಿರಕ್ಕಿಲ್ಲ. ಅದು ಏನಾರು ಬೇಯಿಸಿ ಸಾಕು, ಕಮ್ಮಿ ಕೊಡು ಉರಿಯ.
ಅಯ್ಯೋ, ಅದಕ್ಕೆ ನಡೀರಿ, ಗೊತ್ತಿಲ್ವಾ ನಮ್ಗೆ ಮೀನ್ ಹೆಸರು ಮಾಡಕ್ಕೆ? ಈ ಚಂದ ಬಿಡಿ, ಏನಾರೇ ಆಗ್ಲಿ. ಏನ್ ಗೊತ್ತಿಲ್ದಾರ ಹೇಳಂಗ್ ಹೇಳ್ತಿದ್ರಿ ಅಲ್ಲ? ಮೀನ್ ಹೆಸರು ಮಾಡೋದು ಹೆಂಗ್ ಬೇಯಿಸ್ಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ವಾ ನನ್ಗೆ? ಗೊತ್ತು ಕತೆ, ಸುಮ್ಕಿರಿ. ಇನ್ನೇನೋ ಆಯ್ತಲ್ಲ, ಬೇಯಿಸ್ತೀನಿ. ಒಂದೇ ಪಟ್ಟಿ ಇಟ್ಟು ಬಿಡ್ತೀನಿ, ಇಟ್ಟು ನೀರಂತೆ. ಈಗೇನೋ ಸಾರನ್ನ ಇಳುಕ್ತೀನಿ.
ನೀನ್ ಸೊಸೆಯ ಗ್ಯಾಸಲ್ಲಿ ಹಿಟ್ಟು ಮಾಡ್ಕೊಂಡ್ರೆ ಮಾಡ್ಕತಿಲ್ವಾ? ನೀನೇ ಮಾಡ್ಬೇಕಾ ಹಿಟ್ಟುನುವೆ?
ಸಾರ ಮಾಡಿ ಮಡಗ್ಬಿಟ್ಟು ನಾನು ಹೋಗಿ ಹಿಟ್ಟು ಮಾಡ್ತೀನಿ. ಅವು ಚೆನ್ನಾಗಿ ಮಾಡಕ್ಕಿಲ್ಲ ಕತೆ, ಗಂಟು ಮಾಡ್ತವೆ. ಇವತ್ತು ಅದ್ಗಿದ್ ಎಸ್ಬಿಟ್ಟರು ಮೀನ್ ಹೆಸರಿಗೆ ಹಿಟ್ಟ ಅನ್ಬಿಟ್ಟು ನಾನೇ ಮಾಡ್ತೀನಿ ಅಂದೆ ಕತೆ. ಅದಕ್ಕೆ ಹೊಟ್ಟೆಸ್ತದ, ಹೊಟ್ಟೆ ಹಸಿದ್ರೆ ಬನ್ನಿ, ಅನ್ನ ಆಗದೆ ಊಟ ಮಾಡಿ ಬನ್ನಿ, ಸಾರು ಬಿಟ್ಕೊಟ್ಟಾರಂತೆ.
ಹಾಗೆ ಹೇಳ್ತಿದ್ದಿ ಬಿಡು. ಅಪ್ಪುಪುರದಂಗೆ ಮೀನು ಹೆಸರು ಮಾಡ್ಬಿಟ್ಟು ಅನ್ನ ಉಣ್ಣನ ಹಿಟ್ಟು ಉಣ್ದನೆಯ ಹಿಟ್ಟು ಉಣ್ಬೇಕು. ನಾನು ಮಾತ್ರ ಅನ್ನ ಗಿನ್ನ ಮುಟ್ಟಕ್ಕಿಲ್ಲ ಕಣವ. ನನಗೆ ಅಚ್ಚುಕಟ್ಟಾಗಿ ಹಿಟ್ಟು ಮಾಡ್ಕೊಟ್ಬಿಡು, ಹಿಟ್ಟು ಉಣ್ಕತೀನಿ. ಅನ್ನ ಮಾತ್ರ ಬೇಡ.
ತಾನೇ ನಾನೇ ಹಿಟ್ಟು ಮಾಡೋದಂದಿದ್ದು, ಕೂತ್ಕೊಳ್ಳಿ.
ಏಯ್ ಅವ್ವ.
ಅದೇನು ಹೇಳಿ?
ಹಂಗಲ್ಲ ಕಣವ, ಅದೇಯ ಗಿರ್ಜುನ್ಗೊಂಚೂರು ಮೀನು ಹೆಸರು ಕೊಟ್ಬಿಡಕ್ಕಾಯ್ತಿಲ್ವಾ? ಹಾಂ, ಗಿರ್ಜುಗೊಂಚೂರ ಮಾಲ್ನೋಳು ಉಣ್ಕೊಳ್ಳಾರಲ್ಲ ಅಂತ. ಇನ್ನೇನು ಇಲ್ಲ, ನನ್ನ ಮಗಳಿಗೂ ಹೊಳೆ ಮೀನು ಅಂದರೆ ಭಾರಿ ಆಸೆ ಅದ್ಕಿಯ. ಇಲ್ಲಾಂದ್ರೆ ಕರ್ಕೊಂಡೆ ಬರ್ತೀನಿ. ಹಿಟ್ಟೋದ್ಬಿಟ್ಟಿಯೋ ಇಲ್ಲ ಹೆಸ್ರನ್ನೇ ಕೊಟ್ಟಿಯವ?
ಒಂದ್ ಬಾಡ ಹಾಕ್ಲಿ, ಒಂದ್ ಮೀನ್ ಹಾಕ್ಲಿ, ಒಂದ್ ಹಬ್ಬ ಮಾಡ್ಲಿ, ಒಂದ್ ಉಣ್ಮೆ ಮಾಡ್ಲಿ, ಒಂದ್ ತಿಂಡಿ ಮಾಡ್ಲಿ, ಒಂದ್ ತೀರ್ಥ ಮಾಡ್ಲಿ, ಒಂದೊಂದು ಗೋಳು. 10 ರೂಪಾಯಿ ಮಗಳು ಕೊಟ್ಕೊಂಡು ಅತ್ತಿನ ಮಾತ್ರ ಯಾವ ಒಂಚೂರು ವಾಸನೂ ಇಲ್ಲ, ಇತ್ತಿನ ಮಾತ್ರ ಹೊರ್ತಾಳೆ ನತ್ತಿ ಸಾಯ ಮಟ್ಟಿಗೆ. ಅಯ್ ಶಿವ, ಅದಕ್ಕೆ ಕುತ್ಕೊಳ್ಳೇರಿ. ಊರವರೆಲ್ಲ ಮೀನ್ ಇಟ್ಕೊ ಬಂದವ್ರೆ ಕತೆ, ಎಲ್ಲ ಮೀನ್ ಇಟ್ಕೊ ಬಂದು ಹೆಸರು ಮಾಡ್ಕೊಂಡ್ ಉಣ್ತಾರಂತೆ. ಯಾಕಂಗಡಿರಿ ನೀವು? ಇಲ್ಲಾಂದ್ರೆ ಹೋಗಿ ಕರ್ಕ ಬನ್ನಿ ಹೋಗಿ, ಇಲ್ಲೆಮ್ಮ ಉಣ್ಕೊ ಹೋಯ್ತಾರಂತೆ.
ಹೆಸರು ಕೊಡವ. ಅಲ್ಲಾಂದ್ರೆ ಗಂಡರೆಲ್ಲ ಉಣ್ಕೋತಾರೆ, ಗಂಡ ಮಗ ಎಲ್ಲವ, ಒಂಚೂರು ಹೆಸ್ರನ್ನೇ ಕೊಟ್ಬಿಡು.
ಅಲ್ಲ, ಮೊದ್ಲು ಹೇಳಿದ್ರೆ ಒಂಚೂರು ಖಾರನಾದ್ರು ಜಾಸ್ತಿ ಆಡ್ಸ್ಕೊತಿಲ್ವಾ ನಾನು? ಹೆಸರು ಜಾಸ್ತಿ ಮಾಡ್ತಿಲ್ವಾ? ಮೀನ್ ಹೆಸರು ಜಾಸ್ತಿ ಯಾರು ಉಣ್ಣಿಕ್ಕಿಲ್ಲ ಅನ್ಬಿಟ್ಟು ಅಳತೆಗೆ ಮಾಡ್ಕೊಂಡಿವ್ನಿ. ಈಗ ಅಂತಿದ್ರಿಲ್ಲ, ಯಾವಾಗ್ಲೂ ಹಂಗೆಲ್ಲ ನಿಮ್ದು ರೈಲ್ ಟಿಕೆಟ್ ತಗೊಳ್ಳೋದು, ಆಮೇಲೆ ನಿಷ್ಠುರ ಮಾಡೋದು, ನಾ ಸೊಸೆ ಕೊಡ್ನಿಲ್ಲ ಬುಡ್ನಿಲ್ಲ ಅಂತ. ನಮ್ಮ ಮನೇಲಿ ಮಾತ್ರ ಬಾಡು ಮೀನ್ ಹಾಕ್ತಂಗ್ ನೆಮ್ಮದಿ ಇಲ್ಲ. ಅವ್ರು ಕೊಡ್ನಿಲ್ಲ, ಇವ್ರು ಕೊಡ್ನಿಲ್ಲ, ಅವ್ರು ಕೊಡ್ಬೇಕು ಇವ್ರು ಕೊಡ್ಬೇಕು, ಹಂಗೆ ಮಾಡೋದು, ಕಷ್ಟಪಟ್ಟು ಮಾಡೋದು. ಸದ್ಯಗೆ ನಮ್ಗೆ ಉಣ್ಣಕ್ಕಿರಕ್ಕಿಲ್ಲ. ಯಾವಾಗ್ಲೂ ಇದೇ ರೋಗ ನಮ್ಗೆ, ಏನ್ ಮಾಡೋದು?
ಅಯ್ಯೋ, ಹೆಸರು ಅಂದ್ರೆ ನನ್ನ ಮಕ್ಳು ಕುಡ್ಕೊಂಡಾರ. ಅದಕ್ಕೆ ಅಂಗಡಿಯೇ ಕಬಾಬ್ ಮಾಡಿದ್ದಿಲ್ಲ, ಅವನೇ ಒಂದೆರಡು ಪೀಸ್ ಕೊಡೋತ್ತಾಗೆ. ಹೆಸರು ಉಣ್ದೇರು ಇರ್ಲಿ, ಅವನೇ ಕೊಟ್ಬಿಟ್ಟು ಬರ್ತೀನಿ.
ಕಬಾಬ ಕುಳ್ಳೂರ್ ಮಾಡಿರೋದು, ಎಲ್ಲರಿಗೂ ಮಾಡಿಲ್ಲ. ಎಲ್ಲರಿಗೂ ಕಬಾಬ್ ಮಾಡಿದಾನ, ಇಷ್ಟೇ ಹೆಸರು ಮಾಡೀವಿ.
ಈಗ ನೀನು ಕೇಳಿದ್ರೆ ಇವು ನೀನು ಯಾವ ಕಾಲದಲ್ಲಿ ಕೈದೊರ್ದು ಕೊಟ್ಟಿದ್ದೀನಿ ನನ್ನ ಮಗಳಿಗೆ? ನನ್ನ ಮಗಳಿಗೆ ನೀನು ಯಾವಾಗಲೂ ಕೈದೊರ್ದು ಕೊಟ್ಟಿಲ್ಲ. ನನ್ನ ಮಗಳು ಕರೆದು ಬಾವಣಸಕ್ಕೂ ಇಲ್ಲ. ನಿನ್ನ ಜೊತೆ ನಾನು ಈಗಲಿಂದ ಆಡಕ್ಕಿಲ್ಲ. ನಿನ್ನೇನು ಕೇಳೋದು? ಏನ್ ನಿಮ್ಮ ಅಪ್ಪನ ಮನೆ ಹೊತ್ಕೊ ಬಂದಿದೀಯಾ? ನನ್ನ ಮಗ ತಂದ ನಾನು ತಕೋಯ್ತೀನಿ ಕತೆ. ಎಲ್ಲ ಬಟ್ಲು ಎಲ್ಲ ತಗೋಯ್ತು, ಬಟ್ಲು ತಗೋಯ್ತು, ಕೊಡ್ಲಿ ಒಂದು ಬಟ್ಲ ಹಾಕೊಂಡು ತಗೋಯ್ತೀನಿ. ನಾನು ಕೇಳದ ತಾಳು, ಅವಳ ಕೈಲಿ ಹಾಕ್ಸ್ಕೊಂಡು ಹೋಗದ ಅಂತ ನಾನಂದ್ರೆ, ನೀನೇನು ನನ್ನ ಮಗಳಿಗೆ ಸಾರು ಮಾಡಿಲ್ಲ ಅಂತಿದ್ಯಲ್ಲ, ಏನು ಹೊತ್ಕೊ ಬಂದ್ಬಿಟ್ಟಿದೀಯಾ ನಿಮ್ಮ ಅಪ್ಪನ ಮನೆಯಿಂದ? ಕತೆ ಕೊಡು. ಸಂಬಂಧ ಬೆಳೆಸ್ತಾವಳೆ, ಈಗಲಾರು ಸರಿ ಆಯ್ತಾಳೆ ನನ್ನ ಸೊಸೆ ಅಂತ ನಾನು ಅನ್ಕೊಂಡ್ರೆ, ನೀನೇನು ಜಿಪುಣ ಚಕ್ರವರ್ತಿ ಅಂಗಡದು. ನಿನ್ನೇನು ಕೇಳಂಗಿಲ್ಲ ನೋಡು. ಸಾರು ಬೇಯ್ತ ಹಾಕೊಂಡು ಹೋಯ್ತೀನಂತೆ.
ಮನೆ ಯಾಕೆ ನನ್ನ ಮಾತು ಕೇಳಿದ್ರಿ? ನನ್ಗೆ ಹಾಕೊಡು ಅಂತ. ನೀವು ಚೆನ್ನಾಗಿ ನಾಟಕ ಆಡ್ತಿದ್ದೀರಿ.
ಬುಡಿ, ನಿಮ್ ನೋಡ್ ಕಲಿಬೇಕು ನಾಟಕ ಮಾಡೋರು. ಅಲ್ಲಿ ಅಂತ ಗೊತ್ತಿಲ್ಲ. ಇಷ್ಟೊಂದು ಕಂಟ ಕೊಡು ಕೊಡು ಅಂತಿದ್ರು, ಈಗ ನಾನೇ ತಗೋಯ್ತೀನಿ ಅಂತಿದ್ರಿ. ತಕೊಂಡೋಗಿ ಬೋಸಿಗೆ ಕೊಟ್ಬಿಡಿ ಹೋಗಿ.
ಬೋಸಿ ಯಾಕೆ ತಗೊಂಡು ಕೊಡನೆ? ಬೋಸಿ ಯಾಕೆ ಕೊಡನೆ? ಏನು ಬೋಸಿ ಕೊಡಕ್ಕೆ ನನ್ನ ಮಗಳು ದೊಡ್ಡ ರಾಕ್ಷಸಿಯ? ಬೋಸಿ ತಿನ್ಕೊಳಕ್ಕೆ ಏನು ರಾಕ್ಷಸಿಯ? ನಿನ್ನ ಹೆಸರನ್ನ ಯಾರು ತಿನ್ಕೊಳಕ್ಕೆ? ಇಲ್ಗೊಂದು ಎಲ್ಲರಿಗೂ ಒಂದು ಮಡಗ್ತೀನಿ, ನನ್ನ ಮಗಳು ಒಂದು ಹಾಕ ಹೋಯ್ತೀನಿ. ನಿಮ್ಮನ್ನ ಅಷ್ಟಕ್ಕೆ ಬಿಟ್ಬಿಟ್ರಲ್ಲ, ಏನು ಹೆಚ್ಚು ಕುಣಿದು ಬಿಡ್ತಿದ್ದೀರಿ ನೀವು, ಏನು ಸಾಮಾನ್ಯದರಲ್ಲ.
ಅಯ್ಯೋ ಬನ್ನಿ, ಅದ್ಯಾಕಂತ ಕೇಳ ಮಾಡಿರಿ, ತಕೊಂಡೋಗಿ ಬನ್ನಿ. ಯಾರು ಉಂಡ್ರೇನು? ಏನೋ ಓಸಿ ತಂದರಲ್ಲ ತಂದೆ, ಅದು ತಕೊಂಡ್ ಹೋಗ್ಬೇಕು ಅಂದ್ರೆ ಬೇಡ ಅನ್ನಕತ್ತದ. ಬನ್ನಿ, ತಗೊಂಡೋಗಿ ಬನ್ನಿ ಬನ್ನಿ.
ಬಟ್ಲಲ್ಲಿ ಇಟ್ಟಿದ್ದಾಳ ರತ್ನಿ. ರತ್ನಿ, ಏನಮ್ಮ ಅಲ್ಲೇ ನಿಂತ್ಕೊಂಡು ಏನಮ್ಮ ಅನ್ಬೇಡ, ಒಂದು ಬಟ್ಟೆ ಎತ್ಕೊ ಬೈಲಿ. ದೊಡ್ಡ ತಗಬ, ದೊಡ್ಡ ಅತ್ತೆ ಮನೆಗೆ ಸಾರ್ ತಗೋ ಹೋಗತ್ತೆ. ಹಂಗೆ ಸಣ್ಣದೊಂದು ತಗಬಾ, ಕಬಾಬ್ ಹಾಕೊಂಡು ಹೋಗಕ್ಕೆ. ಏನ್ ದೊಡ್ಡ ದೊಡ್ಡ ಪಾತ್ರೆ ಬೇಯಿಸ್ತಾರೇನು ಮದುವೆ ಬೇಯಿಸಂಗೆ. ನನ್ನ ಮಗಳು ಒಂದು ಸಾರು ಗತಿಲಿ ಮನೆಯಿಂದ. ಮಗಳು ಇಲ್ಲಿವರೆಗೂ ಒಂದು ಬುಟ್ಟು ಉಂಡಿಲ್ಲ, ಒಂದು ಕೋಳಿ ಕುದುರೆ ಸಾರ ತುಂಬಿ ದೊಡ್ಡ ಬೋಸಲಿ ಕೊಟ್ಟು ಕಳಿಸ್ತಾಳೆ ಮನೆ ಜನ ಉಣ್ಣಿ ಅಂತ. ಕೊಂಡ್ ತಿಂತವೆ ಹೊರತು ಕೈ ದೊಡ್ಡ ಕೊಡಕ್ಕಿಲ್ಲ. ಕೈ ತೊರೆದು ಹೇಳ್ತೀನಿ ನಾನು, ನೀನ್ ತಿನ್ನವ ಉಣ್ಣವ, ನೀನ್ ಕಟ್ಕೊಬೇಡ ಅವ್ರನ್ನೆಲ್ಲಾರ್ನುವೆ, ಅವ್ರು ನಿನ್ಗಲ್ಲ ಅಂತ ಹೇಳ್ತೀನಿ, ಕೇಳಕ್ಕಿಲ್ಲ.
ಅದ್ಯಾಕಂಗ್ ವಟ ವಟ ಅಂದರಿ? ಕುಳ್ಳೂರು ಹೊಡಿಬೇಕು ಏನಾರು ತಕೊಂಡು ಮನೆಗೆ ಯಾಕೆ ಮೀನ್ ತಕ ಬಂದವನು? ಅವನಿಗೆ ಇವೆಲ್ಲವ ನಮ್ಮ ಮನೆಗೆ ಏನು ಬೇಡ ಅಕ್ಕಿಯ. ನೀವೇ ಸರಿಯಾ ವಟ ವಟ ಅನ್ನೋದು? ಒಂದ್ಸಲ ಅಂದ್ಮೇಲೆ ಸುಮ್ಮನೆ ಇರ್ಬೇಕು. ಈಗ ಸಾರು ಹೆಚ್ಚಾಗಿ ಮಾಡಿಲ್ಲ ಅಂತ ಅಂದೆ, ಈಗ ಹೋಗಿ ತಕೋಗಿ ಅಂದ್ರೆ ಸುಮ್ ತಕೋಬೇಕು ತಾನೇ. ಅದನ್ ಬಿಟ್ಟೆ ಕೊಟ್ಟ ವಟ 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 ಅಂತ ಇದ್ದೀರಿ. ಏನ್ ಜಗಳ ಕೆರಿದಾರ ಐಕಿಲ್ವಾ? ಜಗಳ ಕೆರಿದಾರೆ. ಏ 10 ದಿನ ಹಚ್ಚುಕ್ ಮಾಡ್ಕೊಂಡ್ರೆ ಇದೇ ಗೋಳು ಯಾವ ಗೋಳ. ಒಂದ್ ನೆಮ್ಮದಿಲ್ಲ ಏನಿಲ್ಲ. ಹಿಂಗಾದ್ರೆ ಸರಿ.
ಏ ಮುಚ್ಚು ಬಾಯ, ನಾನು ಬದ್ಲು ಹಾಕೋದ್ನ ಅಲ್ಲಿಗೆ ಹಾಕೊಡು, ನಾನು ಅಲ್ಲೇ ಉಣ್ತೀನಿ ಕತೆ. ನನ್ನ ಮಗಳ ಕೈಲಿ ಹಿಟ್ಟು ಮಾಡ್ಸ್ಕೊಂಡು ಉಣ್ತೀನಿ ಕತೆ. ನೀವು ನಿಮ್ಮ ಸೊಸೆನೂ ಹಿಟ್ಟು ಮಾಡ್ಕೊಡಗಂಟ ನಂಗೆ ನಿದ್ದೆ ಬಂದ್ಬಿಡ್ತದೆ. ಹಾಂ, ನಂಗೆ ನಿದ್ದೆ ಬಂದ್ಬಿಟ್ರೆ ಇನ್ನೊಂದು ಪೀಸ್ಗಳು ಜಾಸ್ತಿ ನಿಮಗೆ ಸಿಗ್ತಾವಲ್ಲ, ಹಂಗ್ತಾನೆ ಮಾಡೋದು ನೀವು. ಆಮೇಲೆ ನೀವು ಒತ್ತರ ಹೊತ್ಕೊಂಡ್ ಮಡ್ಗೆ ಕೊಟ್ಟಿರ, ಕೇಳಿದ್ರೆ ಕೊತ್ತು ಹುಟ್ಟಿಸ್ತು, ಅದು ಹುಟ್ಟಿಸ್ತು, ಇದು ಹುಟ್ಟಿಸ್ತು ಅಂತಿದ್ದೀರಿ. ಏನು ಮುದ್ಕರು ಮೋಟ್ರ್ ಮೇಲೆ ಏನೋ ನಿಗ ನೋಡಿರವ ನಿಗವ ಏನು ನಿಗ ನೋಡಿಕಿಲ್ಲ ಕತೆ. ಒಂದಷ್ಟು ಹಾಕೊಡಿಲಿ ತಾಯಿ. ನನ್ನ ಬಟ್ಲು ಕೇಳಿದ್ರೆ ಬಟ್ಲು ಕೊಡಿಲ್ಲ, ಏನೂ ಇಲ್ಲ. ಅತ್ತೆಗಿಂತ ಸೊಸೆ ಹೆಚ್ಚು, ಸೊಸೆಗಿಂತ ಅತ್ತೆ ಹೆಚ್ಚು, ಅತ್ತೆ ಹೆಚ್ಚು. ಏನೋ ನಮಗೆ ಬಟ್ಲು ಬಟ್ಲು ತಗೊಂಡು ಬಂದು ಇಲ್ಲಿ ಕೂತಿದೆಯಲ್ಲ, ಏನಮ್ಮ ಬಟ್ಲು ತಕಬ ಹೆಸರು ತಗೊಂಡು ಹೋಗಿ ಅಂತ ಅನ್ನಿಲ್ವ ನಿನ್ಗೆ? ಎಲ್ಲಂದಮ್ಮ ಕೂಗ್ದೆ ಅಂದೆ. ಓ ಸರಿಯಾಗಿದ್ದೀರಿ ನಿಮ್ಗೆಲ್ಲವ. ನಮ್ಮ ಮನೇಲಿ ಬಾಡಿ ಮೀನು ಹಾಕಿದ್ರೆ ಮೂರು ಮೂರು ಮೈ ನಾಲ್ಕು ನಾಲ್ಕು ಬಾಯಿಗಳಾಯ್ತವೆ. ನಾನು ಕರೆದ್ರು ಕೇಳೋಕಿಲ್ಲ, ಯಾರು ಕರೆದ್ರು ಕೇಳ್ಸಕ್ಕಿಲ್ಲ ಅಲ್ವಾ? ಕೊಡ್ರೆ ಬಟ್ಲ ತೊಳೆಕೆ ಏನು ರೋಗ ಬಂದಿದ್ದದು ನಿಮ್ಗೆ? ಎಲ್ಲ ಹೊಡೆಕೊಂಡು ನಿಂತಾವಲ್ಲ ಇಬ್ರು ಸೊಸೆಲಿ ಇತ್ಕೊಂಡಿದ್ದು ಏನು ಕತೆ ನಿಮ್ದು? ಹಾ, ಯಾಕಮ್ಮ ಹಿಂಗೆ ಆಡ್ತಾ ಇದ್ದೀ? ನಂಗೆ ಹುಚ್ಚು ಬಂದ್ಬಿಟ್ಟದೆ ಹುಚ್ಚು.
ಯೋಸಿ ಮುತ್ತಿಯ ಮೊದ್ಲು ಮನೆ ನಡ್ಸಾಕ್ಬೇಕು, ಮೊದ್ಲು ಮನೆ ನಡ್ಸಾಕ್ಬೇಕು. ಯಾಕಂಗಾಡ್ತಾ ಇದ್ದಾಳು, ಯಾಕಂಗಾಡ್ತಾ ಇದ್ದಾಳು? ಏನ್ ಮಗಳು ಮಗಳು ಅನ್ಕೊಂಡು ಸಾಯ್ತಾಳಲ್ಲ ಏನು? ಯಾವತ್ತುವೇ ಉಣ್ಣು ತಿನ್ನಿ ನೀವು ಚೆನ್ನಾಗಿದೆ ಅಂತ ಅನ್ನಿಲ್ಲ. ಯಾವ ಕಾಲದಲ್ಲೂ ಮಗಳು ಮಗಳು, ಮಗಳಿಗೆ ಹತ್ಕೊಡು, ಮಗಳಿಗೆ ಇತ್ಕೊಡು, ಮಗಳಿಗೆ ಹತ್ಕೊಡು, ಮಗಳಿಗೆ ಇತ್ಕೊಡು, ಬರೀ ಇದೇ ಬಾವಳಿ ಹಿಡ್ಕೊಬಿಡ್ತಿದೆಯಾ. ಅಯ್ಯೋ ಶಿವ, ಏನಾರ ಹಾಕೊಂಡು ಹೋಗ್ಲಿ, ಏನಾರ ಉಣ್ಲಿ. ಅಯ್ಯಯ್ಯೋ, ಏನ್ ಹೊತ್ಕೊಂಡ್ ಬಂದಿದ್ದಾನೇನೋ ಇವ್ಳ ಮಗ? ನನ್ನ ಮಗ ತಂದವನೇ ನೀನೇನೋ ಇವ್ಳ ಮಗ ಹೊತ್ಕೊಂಡ್ ಬಂದಿದ್ದಾನ? ಏನು ಬಿಡಕ್ಕಿಲ್ಲ, ಎಲ್ಲಾನು ಸಾಗಿಸ್ತಾಳೆ. ಒಂದು ಇಡ್ಲಿ ಮಾಡಕ್ ಕೊಡಕ್ಕಿಲ್ಲ, ಒಂದು ವಡೆ ಮಾಡಕ್ ಕೊಡಕ್ಕಿಲ್ಲ. ಇವಳಿಂದೆಯ ಮನೇಲಿ ಯಾವ ಸಾರು ಮಾಡಕ್ಕಿಲ್ಲ. ಪಜ್ಜಿ ಪಜ್ಜಿ ಅನ್ಕೊಂಡು ಪಜ್ಜಿ ಮಾಡ್ಕೊಂಡು ಕೂತ್ಕೊಳ್ಳೋದು ನಾನು ಇವಳಿಂದೆಯ. ಹಂಗಂದ್ರೇನು? ಆಯ್ತು, ಎಂತ ಗತ್ಕಟ ಮುದುಕಿಯ ಇವಳು. ಸಾಯಕಂಡು ನಮ್ಗೆ ಇದೇ ರೋಗ. ಇನ್ಯಾವಾಗ ನಿಗುರ್ಕೊಂಡಳ ಈ ಮುದುಕಿ. ಮೊದಲು ಅಮ್ಮಗೆ ಹೋಗ್ಬಿಡ್ಬೇಕು, ಎಲ್ಲ ಸರಿ ಆಯ್ತದೆ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಇಷ್ಟು ದೊಡ್ಡ ಬಟ್ಲು ತಕ ಬಂದು ಕೂತವಳಲ್ಲ.
ಅದಕ್ಕಮ್ಮ ಇಷ್ಟು ದೊಡ್ಡ ಬಟ್ಟೆ ತಕ ಬಂದಿದ್ದಿ, ಚಿಕ್ಕ ತರಬೇಕು ತಾನೇ? ಏನೋ ಸಾರೆ ನೀರ್ನ ಕಾಯ್ಕೊಂಡು ಕೂತಿದ್ದಲ್ಲ ನಾನು. ನಾನು ಮಾಡಿದ ಹೆಸರು ಬಟ್ಟೆ ಹಿಡ್ಕದಲ್ಲ.
ಈ ಬಟ್ಲು ತುಂಬ ಕೊಡು ಅನ್ನ ನಾನು ಕೈ ಸುಡ್ತದಲ್ಲ ಅಂದ್ಬಿಟ್ಟು ಬಂದೆ ಕತೆ. ಈಗ ಕೊಡಿತಾಗೆ.
ಬನ್ನಿ, ಬಿಟ್ಕೊಳ್ಳಿ, ಅದೆಷ್ಟೋ ಬಿಟ್ಕೊಂಡು ಹೋಗಿ. ನಮ್ಗಿಲ್ದರೇನು, ಸೊಸೆ ಉಂಡರೇನು?
ನಾನೇನು ಮನ್ಸಿ ಅಲ್ವಾ? ನಿನ್ನ ಮಡ್ದಾನೆ ಬಿಟ್ಕೊಡೋಕೆ ಗಿಡ ಬರ್ಸ್ಬಿಟ್ಟೆ ಆಮೇಲೆ.
ಬ್ಯಾರೆ ಕತೆ, ಬಟ್ಲೊಂದ್ ಮೈಗೆ ಯಾಕೆ ಮಾಡ್ತಾ ಇದ್ದೀರಿ? ಬನ್ನಿ, ಬೋಸಿ ಎತ್ಕೊಂಡೋಗಿ ಬನ್ನಿ.
ಸರಿ ಎದ್ದವಳೆ ಬಿಡು ನೀನುವೆ. ಒಂದು ಬಟ್ಲು ಸಾರು ಕೊಡಕ್ಕೆ ಹಿಂಗೆ ಸಾಯ್ತಾ ಇದ್ದೀನಿ ನೀನು. ಬೋಸಿ ಎತ್ಕೊಂಡು ಹೋಗ್ಬಿಟ್ರೆ ಇಲ್ಲೇ ಸತ್ತೋಗ್ಬಿಟ್ಟು ಪ್ರಾಣ ಬಿಟ್ಬಿಡ್ತೀನಿ ನೀನು. ಹಂಗೆ ಹಿಂಗೆ ಬಿಡಿಕ್ಲೆ ಪ್ರಾಣ.
ಹಾ, ತಗೋಬಿಟ್ರೆ ಒಮ್ಮೆ ಆಯ್ತದೆ. ಈಗ್ಲಾರೆ ಕೇಳಕ್ ಮಾಡಕ್ ನಾನು ಇವ್ನಿ, ನಾನು ಇಲ್ದಂಗ ಬಿಟ್ರೆ ನಿಮ್ಗೆಲ್ಲ ಸಮಾಧಾನ ಅಲ್ವಾ? ತಗೊಂಡೋಗ್ ತಗೊಂಡು ಓದ್ಕೊಂಡು ಓದ್ಕೊಂಡು ಕೊಡಕ್ಕೆ. ಅಯ್ಯೋ ಅಯ್ಯೋ, ನಮ್ಮ ಮನೇಲಿ ಏನು ಹೊಸ್ತಾ? ಒಂದ್ ಬಾಳ ಹಾಕ್ಲಿ, ಒಂದ್ ಮೀನ್ ಹಾಕ್ಲಿ, ಬರೀ ಇದೇ ಗೋಳು ಇದೇ ಗೋಳು, ಸಾಕ್ ಸಾಕಾಗಿ ಹೋಗದೆ.
ಅದೇ ಕಾಕ ಹಿಂಗೆ ಅತ್ತೆ ಸೊಸೆ ಅಂಟ್ಕೊಂಡಿದ್ದಾರೆ. ಅಯ್ಯೋ, ಹೆಂಗಾರ ಅಂಟ್ಕೊಳ್ಳಿ ಸುಮ್ಕಿರು. ಸದ್ಯ ಇವತ್ತು ನನ್ನ ಕೆಲಸ ತಪ್ತು. ಅತ್ತೆ ಮೀನು ಹೆಸರು ಮಾಡ್ತೀನಿ ಅಂತ ತಾನೇ ಕೊಂಡ್ಗೋಗವಳೆ. ಮಸ್ತಾಗಿ ಜಗಳ ಆಡಾರ ಇವ್ರ ಅತ್ತೆ ಸೊಸೆರಿಬ್ರುವೆ. ಬಾಡು ಮೀನು ಹಾಕ್ದಾಗ ಬರೀದೆ ತಾನೇ ಇವ್ರ ಜಗಳ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ಹಳ್ಳಿ ಲೈಫು ಸಪೋರ್ಟ್ ಮಾಡಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.